ಬೈಕ್ ಮೆಕ್ಯಾನಿಕ್ಕು, ಇವಾಗಲೂ ಹೋಗ್ತಿದ್ದಾರೆ ಕೆಲಸಕ್ಕೆ.
ಹ್ಮ್.
ಅಪ್ಪ ನಮ್ಮಪ್ಪನ ಹತ್ರ ಎಲ್ಲ ಒಂದು ಗಾಡಿ ಬರ್ಬೇಕಂದ್ರೆ 2 ದಿವಸದ ಮುಂಚೆ ಅಪಾಯಿಂಟ್ಮೆಂಟ್ ತೊಗೋಬೇಕು ಒಂಥರ.
ಓ
ಸೊ ಒಬ್ಬರೇ ಕೆಲಸ ಮಾಡೋದು, ಹುಡುಗರು ಯಾರೂ ಇಲ್ಲ ಕೆಲಸಕ್ಕೆ, ಒಬ್ಬರೇ ನಮ್ಮಪ್ಪ ಒಬ್ಬರೇ.
ಓಕೆ ಓಕೆ. ಹ್ಮ್.
ಚೆನ್ನಾಗಿ ಅಂದರೆ 20 ವರ್ಷದಿಂದ ಅಲ್ಲೊಂಥರ ಫೇಮಸ್ಸು ನಮ್ಮಪ್ಪನ ಒಂದು.
ಅವ್ರ ಫೀಲ್ಡಲ್ಲಿ ಅವರೇ ಒಂದು ಡಾನ್ ಥರ.
ಹಾಂ, ಫೇಮಸ್ಸು.
ಹ್ಮ್.
ನಮ್ಮಪ್ಪನ ಹತ್ರ ಗಾಡಿ ಬರ್ಬೇಕಂದ್ರೆ ಹೇಳಿದ್ನಲ್ಲ ಇವಾಗ ಫಸ್ಟೇ ಅಪಾಯಿಂಟ್ಮೆಂಟ್ ತೊಗೊಂಬರೋದು.
ಅದೇನೆ. ಹಾಂ.
ನಮ್ಮಮ್ಮ ಬಂದ್ಬಿಟ್ಟು ಟೈಲರಿಂಗ್ ಎಲ್ಲ ಸೂಪರಾಗಿ ಮಾಡ್ತಾರೆ.
ಹ್ಮ್ ಹ್ಮ್.
ಟೈಲರಿಂಗಲ್ಲಿ ಟೀಚರ್ ನಮ್ಮಮ್ಮ.
ಓಕೆ.
ಸೊ ಆ ಥರ ಇದ್ದಾಗ ನಮ್ಮ ಅಮ್ಮಂಗೆ ಏನಾಯ್ತು ಅಂದರೆ ಒಂದು ದಿವಸ ಇದ್ದಕ್ಕಿದ್ದಂಗೆ ಸೊ ಗಾರ್ಮೆಂಟ್ಸ್ಗೆ ಹೋಗಿದ್ರು, ಟೈಲರಿಂಗ್ ಟೀಚರು. ಗಾರ್ಮೆಂಟ್ಸಲ್ಲಿ 60 ಜನ ಸ್ಟೂಡೆಂಟ್ಸಿಗೆ ಹೇಳ್ಕೊಡ್ತಾಯಿದ್ರು ಟೈಲರಿಂಗು.
ಹ್ಮ್
ಆ ಥರ ಹೇಳ್ಕೊಡ್ತಾಯಿದ್ರು. ಅವಾಗ ಹೊಸ್ದಾಗಿ ಕರೆಂಟ್ ಮಿಷಿನ್ ಬಂದಿತ್ತು.
ಹ್ಮ್.
ಸೊ ಈ ಥರ ಮಾಡ್ತಾ ಮಾಡ್ತಾ ಅವಾಗ ಶಾಕ್ ಹೊಡೆದ್ಬಿಟ್ಟು, ಅವಾಗ ಶಾಕ್ ಹೊಡೆದಿದ್ದು, ಅವಾಗ ಶಾಕ್ ಹೊಡೆದು ಅವಾಗಲಿಂದ ನಮ್ಮಮ್ಮ ಇವಾಗಿವರೆಗೂ ಪೇಷೆಂಟು.
ಓಕೆ.
ಸೊ ಅವಾಗ ಗಾರ್ಮೆಂಟ್ಸಲ್ಲಿ ಇದ್ದಾಗ ಶಾಕ್ ಹೊಡೆದಿದ್ದು, ಅವಾಗಲಿಂದ ಇವಾಗಿನವರೆಗೂ.
ಬಟ್ ಇವಾಗಲೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ ಅಮ್ಮ?
ಓ ಅವಾಗಲೇ ಲಾಸ್ಟ್.
ಆಗಲ್ಲ.
ಅದಾದಮೇಲೆ ಮತ್ತೆ ಹಾಗೇ ಇಲ್ಲ.
ಓಕೆ
ಇವಾಗ ನಾವೆಲ್ಲರೂ ಅಮ್ಮನ್ನ ನೋಡ್ಕೊಂಡೇ ಇದ್ದೀವಿ.
ಓಕೆ.
ಅದು ಅಪ್ಪ ಅಮ್ಮ ಎಲ್ಲ ತುಂಬ ಸಪೋರ್ಟು.
ಹ್ಮ್ ಹ್ಮ್.
ಅಪ್ಪ ಅಮ್ಮ ಪ್ರತಿಯೊಬ್ಬರು. ನಮ್ಮಪ್ಪ ಎಲ್ಲ ಡಾನ್ ಥರ ಒಂಥರ, ಆದರೆ ಆಚೆಗಡೆ ಯಾರೇ ಬಂದರು ಏನೇ ಬಂದ್ರೂ ಸುಮ್ಮನೆ ಆಯ್ತು ಸರ್, ಹ್ಞೂ ಸರ್ ಅಂತ ಅಂದ್ಬಿಟ್ಟು ನಮ್ಮಮ್ಮನೂ ಹ್ಞೂ ಸರಿ ಆಯಿತು.
<laughs>
ಆದರೆ ಮನೆಯಲ್ಲೆಲ್ಲ ಡಾನ್ಗಳು ಇಬ್ಬರೂ. ಇಬ್ಬರು ನನ್ನ ತಮ್ಮನ ಹಾಕ್ಕೊಂಡು ಉಜ್ಜಾಕ್ಬಿಡ್ತಾರೆ.
ಅಯ್ಯಯ್ಯೋ, ನಿಮ್ಗೆ ನಿಮ್ ಕಂಡ್ರೆ ಯಾರಿಗೆ ಜಾಸ್ತಿ ಮುದ್ದು ಮನೆಯಲ್ಲಿ?
ಇಬ್ರಿಗೂ ನಾನಂದರೆ ಪ್ರೀತಿ.
ಇಬ್ರಿಗೂ ಮುದ್ದು.
ನನಗೇನಾದರೂ ಒಂಚೂರು ಬೈತಾರೆ, ಹೊಡಿತಾರೆ. ನಮ್ಮಪ್ಪ ಇವಾಗಲೂ ಹೊಡಿತಾರೆ, ಹೆವಿಯಾಗಿ ಹೊಡಿತಾರೆ.
ಅಯ್ಯೋ
ಏನೋ ಎಲ್ಲೋ ಹೋಗಿದ್ದು ಈ ಟೈಮಲ್ಲಿ, ಯಾವ ಹುಡುಗಿ ಜೊತೆ ಇದ್ದು, ಯಾವ ಎಲ್ಲೋಗಿದ್ದು, ಕರೆಕ್ಟಾಗಿ ಹೇಳು, ಅದು ಇದು ಅಂತ ಹೊಡಿತಾರೆ.
ಅಯ್ಯಯ್ಯೋ.
ಆದರೆ ಒಂದೇ ಒಂದು ಈ ಥರ ಒಂದು ಗೀಟ್ ಬಂತು ಅಂದರೆ ಇಬ್ಬರು ಕಣ್ಣಲ್ಲೂ ನೀರು ಬಂದ್ಬಿಡುತ್ತೆ. ನಾನಂದರೆ ಅದು ಇಬ್ರಿಗೂ ಪ್ರೀತಿನೇ, ಇಬ್ಬರಂದ್ರೂ ಇಬ್ರಿಗೂ ಪ್ರೀತಿ.
ತಮ್ಮ
ಅವನಿಗೂ ನಾನಂದರೆ ತುಂಬ ಇಷ್ಟ.
ಅವ್ರೇನ್ ಮಾಡ್ಕೊಂಡಿದ್ದಾರೆ?
ನಾನಂದರೆ ಒಂಥರ ನಮ್ಮಮ್ಮ ನಮ್ಮಪ್ಪ ಎಲ್ಲ ನನ್ನ ನೋಡೋದು ಹೆಂಗಂದರೆ ಒಂಥರ ಮುದ್ದು ಥರ ನೋಡೋದು. ಅಂದರೆ ಅವನಿಗೇನು ಗೊತ್ತಾಗಲ್ಲ, ಅವನು ಏನೋ ಮಾಡ್ಕೊಂಡು ಹೋಗ್ತವನೆ, ಅವನಿಗೇನು ಗೊತ್ತಾಗಲ್ಲ.
ಪಾಪು ಇನ್ನು.
ನಮ್ಮಮ್ಮ ಇವಾಗಲೂ ನನಗೆ ಒಂದೇ ಹೇಳೋದು, ಇವಾಗ ನಾನು ಬದುಕಿದ್ದೀನಿ, ನಾನು ನೋಡ್ಕೊತಿದ್ದೀನಪ್ಪ, ನಾನು ಸತ್ತ ಮೇಲೆ ಹೆಂಗಪ್ಪ ನೀನು? ಅಮ್ಮ ನನಗೆ ನಮ್ಮ ಕಡಿಮೆ, ನಾನು ಮಸ್ತಾಗಿಲ್ವಾ, ಎಲ್ಲ ನೋಡ್ಕೊತಿಲ್ವಾ, ನೀನು ಹಂಗೆ ಕಣ ಹೇಳ್ಕೊಂಡಿವ ಎಲ್ಲ ಹೋಗ್ತಿರೋದು ನಿಂದು ಅಂತ ಹೇಳ್ತಾರೆ.
ಓಕೆ, ತಮ್ಮನ ಬಗ್ಗೆ ಹೇಳಿ, ಅವ್ರೇನ್ ಮಾಡ್ಕೊಂಡಿದ್ದಾರೆ?
ಅವನು ಇವಾಗ ಡಿಗ್ರಿ ಫಸ್ಟ್ ಇಯರ್ ಇವಾಗ ಹೋಗ್ತಿದ್ದಾನೆ.
ಓಕೆ.
ಇಮ್ತಿಯಾಜ್ ಇನ್ನೂ ಅಂತ ಅಂದ್ಬಿಟ್ಟು ನಾವೆಲ್ಲ ಕರಿ ಇನ್ನೂ ಅಂತ ಅಂದ್ಬಿಟ್ಟು ಅವನು ಇವಾಗ ಡಿಗ್ರಿ ಫಸ್ಟ್ ಇಯರ್ ಓದ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್. ಸೊ ನೀವೇನಾರು ಅವ್ರು ಬೈತಿರ್ತೀರಾ ಅಣ್ಣನ್ ಥರ ಆವಾಜ್ ಹಾಕೋದು ಅದೆಲ್ಲ?
ಜಗ್ಗ ಅಣ್ಣ ಥರ ಎಲ್ಲ ಇಲ್ಲ, ಅವ್ನು ನನಗೆ ಅಣ್ಣನ ಥರ.
ಏನಿಲ್ಲ. ಅಯ್ಯೋ ಅವನೇ ಏನಕ್ಕೆ ಅದಂಗೆ?
ಹೇಳಿದ್ನಲ್ಲ, ನಾನು ಮನೇಲೆಲ್ಲ ತುಂಬ, ಮನೆಯಲ್ಲಿ ಅನ್ನೋದಕ್ಕಿಂತ ಆಚೆನೂ ಅಷ್ಟೇ, ನಾನು ಏನು ಸಂಪಾದನೆ ಮಾಡಿದ್ದೀನಿ ಏನು ಮಾಡಿದ್ದೀನಿ ಅನ್ನೋದಕ್ಕಿಂತ ಕಳ್ಕೊಂಡಿರೋದೇ ಜಾಸ್ತಿ. ಎಲ್ಲೆಲ್ಲೋ ತಲೆ ಹಾಕಿ, ಎಲ್ಲೆಲ್ಲೋ ಕೈ ಹಾಕಿ, ಎಲ್ಲೋ ಹೋಗಿರೋದೇ ಜಾಸ್ತಿ.
ಹ್ಮ್.
ಬರೀ ನೆಗೆಟಿವ್ ಎಲ್ಲರಿಗೂ ಗೊತ್ತಾಗ ಎಲ್ಲ ಅಂತಾರೆ.
ಓಕೆ.
ನನಗೆ ನಾನು ಅಂದ್ಕೊಳ್ಳೋದು, ನಾನೆಲ್ಲ ತುಂಬ ಟ್ಯಾಲೆಂಟೆಡು, ನನಗೆಲ್ಲ ತುಂಬ ಪರ್ಫೆಕ್ಟ್ ಆಗಿದೆ, ಏನು ಮಾಡಿದ್ರೆ ಏನಾಗುತ್ತೆ ಅಂತ. ಆದರೆ ನಮ್ಮನೇಲೆಲ್ಲ ನಂಬೋದೇನೆಂದರೆ ಅವನಿಗೇನು ಗೊತ್ತಾಗಲ್ಲ, ಎಲ್ಲೆಲ್ಲೋ ಹೋಗ್ಬಿಡ್ತಾನೆ, ಸುಮ್ಮನೆ ಏನೇನೋ ಮಾಡ್ಕೊಂಬಿಡ್ತಾನೆ ಅಂತಾನೆ ಎಲ್ಲರೂ.
ಹ್ಮ್.
ನನಗೆ ಅವನು ಅಣ್ಣನ ಥರ.
ಸೊ ಈಗ್ಲೂ ಮುದ್ದು ತರಾನೇ ನೋಡ್ತಾರೆ ಮನೇಲಿ ಎಲ್ರು.
ಹಾಂ, ನಾನಂದರೆ ಅದಕ್ಕೆ ಎಲ್ಲರಿಗೂ ಅಷ್ಟಿಷ್ಟ. ಅದಕ್ಕೆ ನನಗೆಲ್ಲೂ ಜಾಸ್ತಿ ಆಚೆ ಕಳಿಸಲ್ಲ.
ವಾವ್.
ಒಂಥರ ಅವ್ನಿಗೆ ಗೊತ್ತಿಲ್ದಂಗೆ ಎಲ್ಲರೂ ಹೋಗ್ಬಿಡ್ತಾನೆ, ಅದು ಇದು ಕಳ್ಕೊಂಬಿಡ್ತಾನೆ, ಅವ್ನಿಗೆ ಫೋನು ಕೊಡಿಸ್ಬೇಡಿ, ಗಾಡಿನೂ ಕೊಡಬೇಡಿ, ಬಿದ್ದೋಗ್ಬಿಡ್ತಾನೆ.
ಹ್ಮ್. ಅಯ್ಯೋ,
ಸೊ ಈ ಥರ ಮನೆಯಲ್ಲಿ.
ಅಷ್ಟು ಪ್ರೊಟೆಕ್ಟಿವ್ ಮನೆಯಲ್ಲಿ.
ಹಾಂ,
ಸೊ ನಿಮ್ಮ ಎಜುಕೇಶನ್ ಏನ್ ಓದಿದ್ದೀರಾ?
1ರಿಂದ 8 ಲಗ್ಗೆರೆಯಲ್ಲೇ ಗೌರ್ಮೆಂಟ್ ಸ್ಕೂಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಲಗ್ಗೆರೆಯಲ್ಲಿ ಹೋದೆ. ಆಮೇಲೆ ಅಲ್ಲಿ ಸ್ಕೂಲ್ ಇಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲ್ಗಳು. ಅಷ್ಟೆಲ್ಲ ಫೀಸ್ಗಳು 20,000 30,000 ಅವಾಗ ಫೀಸ್ಗಳು ಎಲ್ಲಿಂದ ಕಟ್ಟೋದು ಅಂತ ಅಂದ್ಬಿಟ್ಟು ಅಲ್ಲಿಂದ ಅದಾದಮೇಲೆ ಸಿದ್ಧಗಂಗಾ ಮಠದಲ್ಲಿ, ಸಿದ್ಧಗಂಗಾ ಮಠದ್ದು ಅಂಬಿಕಾ ಸ್ಕೂಲ್ ಅಂತ ಇದೆ ನಂದಿ ಲೇಔಟಲ್ಲಿ.
ಹ್ಮ್.
ಸೊ ಸಿದ್ಧಗಂಗಾ ಮಠದಿಂದನೇ ನಿಮಗೆ ಬರ್ತಿದ್ದು. ಸೊ ನಾನು ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಲ್ಲಿ ನಾನು ಓದಿದ್ದೀನಿ 2 ವರ್ಷ.
9th 10th ಅಲ್ಲಿ ಓದಿದೆ. ಮತ್ತು first PU second PU Basaveshwara college Rajajinagar.
ಹ್ಮ್ ಹ್ಮ್
ಇವಾಗ ಗೌರ್ಮೆಂಟ್ ಕಾಲೇಜು ಅದೇ ರಾಜಾಜಿನಗರಲ್ಲಿ ಗೌರ್ಮೆಂಟ್ ಕಾಲೇಜು ಗೌರ್ಮೆಂಟ್ ಕಾಲೇಜಲ್ಲಿ ಮತ್ತೆ ಕನ್ನಡ ಮೀಡಿಯಮ್ಮೇ ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಏನ್ ಡಿಗ್ರಿ ಓದ್ತಾ ಇದ್ದೀರಾ?
ಓದ್ತಾ ಇದ್ದೆ, ಇವಾಗ ಜಸ್ಟ್ ಬಿಟ್ಬಿಟ್ಟೆ.
ಅಯ್ಯಯ್ಯೋ, ಡ್ರಾಪ್ ಔಟ್ ಆಗ್ಬಿಟ್ರಾ? ಯಾವ ಡಿಗ್ರಿ?
ಹಾಂ, ಆಗ್ತಿಲ್ಲ ಓದೋಕ್ಕೆ ಟೈಮು ಹೋಗೋಕ್ಕೆ.
ಟೈಮ್ ಸಾಲದಿಲ್ಲ. ಓಕೆ
ಇಲ್ಲಿ ಕೆಲಸಗಳು, ಏನೋ ಒಂದು ಮನೆಗೆ ಹೋಗ್ಬೇಕು, ಕೆಲಸಗಳು.
ಓಕೆ.
ಮನೆಗೆ ಹೋಗೋದೇ ತುಂಬ ರೇರ್ ಆಗಿಬಿಟ್ಟಿದೆ ಈ ನಡುವೆ.
ಹ್ಮ್
ಈ ನಡುವೆ ಅಂದರೆ ಅದೇ bigg boss ಆದಮೇಲಿಂದ ಸ್ವಲ್ಪ ಈ ಕಡೆನೇ ಬಂದ್ಬಿಟ್ಟೆ, ಕೆಲಸಗಳು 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 ಅಂತ ಅಂದ್ಬಿಟ್ಟು.
ಓಕೆ.
ಅದಾದಮೇಲೆ ಏನೋ ಮನೆಗೆ ಹೋಗೋದೇ ಯಾವಾಗಲೂ ರೇರು. ಕೆಲವೊಂದು ಸಲ ವಾರಾನುಗಟ್ಟಲೆ ಮನೆಯಲ್ಲೇ ಆರಾಮಾಗಿ ಫ್ರೀ ಇರ್ತೀನಿ, ಆರಾಮಾಗಿ ಮಲ್ಕೊಂಡು ತಿನ್ಕೊಂಡು ಇರ್ತೀನಿ ಮನೆಯಲ್ಲೇ.
ಹ್ಮ್ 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 ಹ್ಮ್
ಕೆಲವೊಂದು ಸಲ ತಿಂಗ್ಳಿಗೆ ಒಂದೆರಡು ದಿವಸ ಅಷ್ಟೇ ಮನೆಗೆ ಹೋಗೋದು, ಇಲ್ಲಾಂದರೆ ಮನೆಗೆ ಹೋಗಲ್ಲ.
ಓಕೆ.
ಎಲ್ಲಾದರೂ ಶೂಟಿಂಗ್ ಇದ್ದರೆ ಆಚೆ ಮೈಸೂರು, ಸಕಲೇಶ್ಪುರ ಈ ಥರ ಅಲ್ಲೇ ಇದ್ಬಿಡ್ತೀವಿ ಶೂಟಿಂಗಲ್ಲೇ.
ಅಲ್ಲೇನೆ. ಹಾ. ಹ್ಮ್.